ಲಾಸ್ಟ್ ಎರಡು ವಿಡಿಯೋ ನೋಡ್ದಂಗೆ ನೋಡಿಲ್ಲ ಅಂದ್ರೆ ನೋಡ್ಕೊಂಡು ಬನ್ನಿ. ಗೋಮತ್ ಬೇ ಮುಗಿಸಿದ್ವಿ, ಅದ್ರ ಪಕ್ಕ ಕ್ರಿಸ್ಟಲ್ ಬೇ, ಅದ್ರ ಪಕ್ಕ ಇದಿದೆ, ಆಯಿತಾ? ಯಾವುದು ಇವು ಹೋಗ್ತಾ ಇರೋ ಜಾಗ ನಾವು ನಾನು ನಿಮಗೆ ತೋರಿಸ್ತೀನಿ and you'll be very very interest about it, ಆಯಿತಾ? ಈ ಮೂರು ಜಾಗನೂ ನೋಡ್ತೀನಿ ಅಂದರೆ ನೀವು ಎರಡು ಗಂಟೆಲೇ ಕವರ್ ಮಾಡ್ಬೋದು. ಎಲ್ಲ ಪಕ್ಕ ಪಕ್ಕ ಇದೆ. ಒಂದು ಒಂದು ಜಾಗ ಮಾತ್ರ ಸ್ವಲ್ಪ ನಡಿಬೇಕಾಗುತ್ತೆ, ಸ್ವಲ್ಪ ನಡಿಬೇಕಾಗುತ್ತೆ, ಆಯಿತಾ? ಅದು ಈ ಜಾಗ, ಆಯಿತಾ? ನಿಮಗೆ ತೋರಿಸ್ತೀನಿ. ಮೂರು ಜಾಗನೂ ಸೂಪರ್ ಆಗಿದೆ. ಅದು ಸತ್ಯನ ಇಲ್ಲ ಅಂತ ಗೊತ್ತಾಗಬೇಕಂದ್ರೆ ಈ ವಿಡಿಯೋ ನೋಡಿ, ನೋಡಿಬಿಟ್ಟು ಹಿಂದಿನ ವೀಡಿಯೋಗೆ ಹೋಗಿ, ಅದ್ರದ್ದು ಹಿಂದೆ ನೀವು ವಿಡಿಯೋ ಹೋಗಿ, ಆಯಿತಾ? ಬರಲಿಲ್ಲ ಅಂದರೆ ಗೋಮತ್ ಬೇ ಆ, ಅಂದ್ಬಿಟ್ಟು ನನ್ನ ಚಾನಲ್ ಹೆಸರು ಹೊಡೀರಿ, ಸಿಗ್ಬಿಡ್ತದೆ. ಇನ್ನೊಂದು ಕ್ರಿಸ್ಟಲ್ ಬೇ ಅಂತ ಹೊಡೀರಿ, ಅಕ್ಕಿ ಸಿಗ್ಬಿಡ್ತದೆ. ಅದನ್ನ ನೋಡಿ, ನೋಡಬೇಲೆ ಇದನ್ನು ನೋಡಿ, ಆ ಮಜಾ.
ಇವಾಗ ನೀವು ನೋಡೋದು ಬೇಸಿಕಲಿ ಇವಾಗ ತೋರಿಸ್ತೀನಿ. ಇದು ನಿಮ್ಮ ಕ್ರಿಸ್ಟಲ್ ಬೇ, ಓಕೆ. ನೀರೆಲ್ಲ ಇಲ್ಲಿ ಬರುತ್ತೆ. ಬಟ್ ನೀವು ಅಲ್ಲಿ ದಾಟ್ಕೊಂಡು ಬಂದರೆ, ಈ ಜಾಗದಿಂದ ಸ್ವಲ್ಪ ಹತ್ಕೊಂಡು ಹೋಗಿ ಸ್ಟಾರ್ಟ್ ಮಾಡಿದ್ರೆ, you can go to some Pandan Bay ಅಂತ ತಿಳಿದು ಬಂತು. ಯಾಕಂದರೆ ನೀವು ಅದೆಲ್ಲ ನೋಡಿಲ್ಲ ಅಂದರೆ, ಆ ಕ್ರಿಸ್ಟಲ್ ಬೇ ವೀಡಿಯೋನೂ ಹಾಕಿದ್ದೀನಿ, plus what is that Gomat Bay ಅದು ನೋಡಿಲ್ಲ ಅಂದರೆ ಅದು ನೋಡಿ. ಎರಡು ಪಕ್ಕ ಪಕ್ಕನೇ ಬೀಚ್. ಇದನ್ನು ಹತ್ಕೊಂಡು ಹೋಗ್ಬೇಕು, ತುಂಬ ನಡಿಬೇಕಂತ ಅಂದ್ಕೊಂಡ್ಬಿಡಿ. ಹದಿನೈದು ನಿಮಿಷ ಆರಾಮಾಗಿ ನಡ್ಕೊಂಡು ಫೋಟೋ ಗೀಟೋ ಹೊಡ್ಕೊಂಡು ಹೋದರೆ ರೀಚ್ ಆಗಿಬಿಡ್ತೀರ, ಆಯಿತಾ? ಬಟ್ ನಿಮಗೆ ಹತ್ತ ಹತ್ತದಂಗೆ ವ್ಯೂ ಹೆಂಗೆ ಕಾಣುತ್ತೆ ನೋಡಿದ್ದೀರಾ? ಆ ಐಲ್ಯಾಂಡ್ಗಳು, ಆಯಿತಾ? ಎಲ್ಲ ವೀಡಿಯೋ ತೋರಿಸ್ತೀನಿ ನಿಮಗೆ. ಡ್ರೋನ್ ಫುಟೇಜ್ ಎಲ್ಲ ನೋಡಿಲ್ವಾ? You are missing something. So ಇನ್ನು ಮೇಲೆ ಬರ್ತದಂಗೆ how it looks. ನಾವು ಯಾಕಂದರೆ ಇನ್ನೊಂದು ಸೈಡ್ ಹೋಗ್ಬೇಕು, ಅವಾಗಲೇ ಅದು ಕಾಣೋದು. ಅದು ಹೆಂಗೆ ಕಾಣಿಸ್ತು ಅಂತ ಕೇಳಿದ್ರೆ ನೀವು ನೀವು ಹಿಂದೆ ವೀಡಿಯೋ ನೋಡಿಲ್ಲ. That is a problem, because drone ಹಾರಿಸಿದಾಗ ನಂಗೆ ಗೊತ್ತಾಯ್ತು ಅಲ್ಲಿದೆ ಅಂತ. ಕೇಳಿದಾಗ ಗೊತ್ತಾಯಿತು ದಟ್ ಇಲ್ಲಿ ನಡ್ಕೊಂಡು ಹೋಗ್ಬಿಟ್ರೆ ನಿಮ್ಗೆ ಸಿಕ್ಬಿಡುತ್ತೆ ಅಂತ. ಸೊ ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹದಿನೈದು ನಿಮಿಷ ಕ್ಯಾಶುವಲಾಗಿ ನಡೆದ್ರೆ ಬಂದುಬಿಟ್ಟೆ ಅಪ್ಪ, ಬೆಂದಿಬಿಟ್ಟೆ. ಬೀಚ್ ಎಷ್ಟು ಚಿಕ್ಕದಿದೆ, ಬಟ್ ಎಂಥ ಬೀಚ್ ಸ್ವಾಮಿ! ಪಂಡಾನ್ ಬೇ, ಆಯಿತಾ? ಪಂಡಾನ್ ಬೀಚ್ ಅಂದ್ಬಿಟ್ಟು ಬ್ಯೂಟಿಫುಲ್ ರೀ. ಅದರ <coughs> ವೇವ್ಸ್ ಮಾತ್ರ ಸಿಕ್ಕಾಪಟ್ಟೆ ರಫ್ ಇದೆ, ರಫ್ ರಫ್ ರಫ್. ನನ್ನಂತರ ಹೋದ್ರೆ ಹೋಗೇ ಹೋದೆ. ನೆಕ್ಸ್ಟ್ ಪ್ರಪಂಚ ಫಿಲಿಪೀನ್ಸೇ ನಾನು ಸಿಗೋದು, ಆಯಿತಾ? ಬೇರೆಲ್ಲ ಆಟಾಡ್ತವ್ರೆ, ಆಯಿತಾ? ಚೆನ್ನಾಗಿ ಆಟಾಡ್ತವ್ರೆ ಅವರು, ಆಯಿತಾ? ನೀರು ಇಳಿತಾರೆ, ಹತ್ತಾರೆ, ಹೋಗ್ತಾರೆ, ಬರ್ತಾರೆ. ಎಷ್ಟೊಂದು ವಿಷಯ ನಿಮಗೆ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಇನ್ನು ಡ್ರೋನ್ ಫುಟೇಜ್ ನೋಡಿಲ್ವಲ್ಲ ಅಂತ ನೋಡಿದಾಗ ಅವಾಗ ನಿಮ್ಗೆ ಕುಣಿತೀರ, ಇನ್ನೂ ಎಷ್ಟೊಂದು ವಿಷಯ ತಿಳ್ಕೊಳ್ತೀರಾ, how life can change. ಇವತ್ತು ನನಗೆ ಆ್ಯಕ್ಚುಲಿ ಮೂರು ಮೂರು ಜಾಗ ನೋಡಿದ್ದೆ, ಓಕೆ. ನೋಡಿ, ಆರಾಮಾಗಿ ನಿಂತ್ಕೊಂಡು ನೋಡ್ತಾ ಇದ್ರೆ ಆ ವೇವ್ಸ್ ಬರೋದಿಲ್ಲ. ಇವಾಗ ಡ್ರೋನ್ ಫುಟೇಜ್. ಸೊ ಏನಾಯಿತು, ಹಿಂಗೆ ಡ್ರೋನ್ ಹಾರಿಸ್ಬೇಕಾದ್ರೆ ಒಂದು ಗುಂಪಲ್ಲಿ ಒಂದು ಹುಡುಗಿ ನೋಡ್ತಾಳೆ ಬಂದ್ಬಿಟ್ಟು, ಅಯ್ಯೋ ಹೆಂಗಿದೆ ರೀ, ನನ್ನ ಸ್ಟೋರಿ ಹೇಳಲ್ಲ ಇಲ್ಲ ವೀಡಿಯೋ ನೋಡೋಕೆ ಬಿಡಲ್ಲ, ಆಯಿತಾ? ಸೊ ಅವಳು ಬಂದು ಕೇಳಿದ್ಲು, ನಂದು ಫುಟೇಜ್ ಮಾಡ್ತೀಯಾ, ನಿನಗೆ ದುಡ್ಡು ಕೊಡ್ತೀನಿ ಅಂತೆಲ್ಲ, ಆಯಿತಾ? ಆಲ್ರೆಡಿ ಬೆಳಗ್ಗೆನೆ that I had bonus, ಇನ್ನೊಬ್ರಿಗೆ ಶೂಟ್ ಮಾಡಿಕೊಟ್ಟಿದ್ದೆ. ಗೋಮತ್ ಬೇಲ್ ನೋಡಿಲ್ಲ ಅಂದ್ರೆ ನೋಡಿ, ಅವ್ರು ಹತ್ತು ಡಾಲರ್ ನೀವು ಯಾರಿಗಾದ್ರೂ ಬಡವ್ರಿಗೆ ಡೊನೇಟ್ ಮಾಡಂಗಿದ್ರೆ ನಿಮ್ಗೆ ಫುಟೇಜ್ ತಗೊಡ್ತೀನಿ ಅಂತ ತೆಗೆದು ಕೊಟ್ಟಿದ್ದೆ. ಇವಳಿಗೆ ಹೇಳಿದೆ, ನೀನು ಹತ್ತು ಡಾಲರ್ ಕೊಡಂಗಿದ್ರೆ ಬಡವರಿಗೆ ನಾನು ನಿಮ್ಮ ಫುಟೇಜ್ ತೆಕ್ಕೊಡ್ತೀನಿ ಅಂದೆ, ಆಯಿತಾ? ಇವಾಗ ನಮ್ಮ ಲೆಫ್ಟಲ್ಲಿ ನೋಡಿ, ಲೆಫ್ಟಲ್ಲಿ ನೋಡಿ, ಅದೇ ಕ್ರಿಸ್ಟಲ್ ಬೇ, ಅದೇ ಕ್ರಿಸ್ಟಲ್ ಬೇ, ಕ್ರಿಸ್ಟಲ್ ಬೇ, ಕ್ರಿಸ್ಟಲ್ ಬೀಚ್ ನೋಡ್ರಿ. ಯಾವ ಜಾಗ ಬಂದ್ಬಿಟ್ಟಿದ್ದೀನಿ. ಆ ಬೆಟ್ಟೆಲ್ಲ ಹತ್ಕೊಂಡು ಹದಿನೈದು ನಿಮಿಷಲೇ ಬಂದ್ಬಿಟ್ಟಿದ್ದೀನಿ. ನಾನು ತುಂಬ ಫಿಟ್ ಅಂದ್ಕೊಂಡಿದ್ರೆ ಆರಾಮಾಗಿ ಬರ್ಬೋದು. I am just telling, ಒಂದು ರೌಂಡ್ ಹೊಡಿಯೋಣ, ತಿರ್ಕೊಂಡು ನೋಡೋಣ. ಯಾಕಂದ್ರೆ ಅಯ್ಯೋ ಇನ್ನೊಂದು ಬೀಚ ಪಕ್ಕದಲ್ಲಿ.
ಆಯಿತಾ? ಅಯ್ಯೋ ಅಯ್ಯೋ, ಅಲ್ಲೂ ಹೋಗ್ಬೇಕಲ್ಲ ಇವಾಗ ನಾನು ನಡ್ಕೊಂಡು. ಮೂರಾಯಿತು. ಸ್ವಲ್ಪ ಚುಷ್ಟಾಗ್ತಿತ್ತು, ಚುಷ್ಟು. ಅದಕ್ಕೆ ಅದು ಆಮೇಲೆ ಯೋಚನೆ ಮಾಡೋಣ, ಫಸ್ಟ್ ಇದ್ರದ್ದು ಫುಟೇಜ್ ತಗೊಳ್ಳೋಣ ಅಂದ್ಬಿಟ್ಟು. ನೋಡಿ, ಇದು ಕ್ರಿಸ್ಟಲ್ ಬೇ ಲೆಫ್ಟಲ್ಲಿ ಕಾಣುತ್ತಾ ನೋಡಿ, ಎಲ್ಲ ಇಲ್ಲಿದ್ದಾರೆ. ನಾವು ನಾನು ಇರೋ ಜಾಗದಲ್ಲಿ ಯಾರೂ ಬರಲ್ಲ. ಇನ್ನು ಹಂಗೆ ದಾಟ್ಕೊಂಡು ಹೋದರೆ ಸ್ವಲ್ಪ ದೂರ ಹೋದರೆ ನಿಮಗೆ ಆ ಗೋಮತ್ ಬೇ ಸಿಗೋದು. ಇದು ಇನ್ನೊಂದು ಐಲ್ಯಾಂಡು ಲೆಫ್ಟಲ್ಲಿ ಕಾಣ್ತಿದೆಯಾ, ಅದು ಇನ್ನೊಂದು ಐಲ್ಯಾಂಡ್. ಅದು ಯಾವಾಗ ಎಕ್ಸ್ಪ್ಲೋರ್ ಮಾಡ್ತೀನೋ ದೇವ್ರಿಗೆ ಗೊತ್ತು. ಈ ನೂಸಾ ಪೆನಿಡಾ ಎಕ್ಸ್ಪ್ಲೋರ್ ಮಾಡೋಷ್ಟಕ್ಕೆ ನನ್ನ ಜೀವ ಹೋಯ್ತದೆ ಅನಿಸುತ್ತೆ. ಅಂತ ಚೆಂದ ಚಂದ ಚಂದ ಇದೆ. ಅಯ್ಯೋ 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 ಅಯ್ಯೋ, ಒಂದು ಸರ್ಕಲ್ ತೋರಿಸ್ತಾ ಇದ್ದೀನಿ, ತಲೆ ಸುತ್ತಾ ಇದೆಯಾ? ಪರವಾಗಿಲ್ಲ, ಕೂತ್ಕೊಳ್ಳಿ. Okay, so it is just beautiful ರೀ, ಬ್ಯೂಟಿಫುಲ್ ರೀ, ಬ್ಯೂಟಿಫುಲ್. ಆಯಿತಾ? ದೇವ್ರು ಎಂಥ ಸೃಷ್ಟಿ ಮಾಡೋರೆ. ಸ್ವಲ್ಪ ಡ್ರೋನ್ ಆ ಕಡೆ ಯಾಕೆ ಕಳಿಸಿಲ್ಲ ಅಂತ ನನಗೆ ಇವಾಗ ಯೋಚನೆ ಆಗ್ತದೆ. ಯಾಕಂದರೆ ಬ್ಯಾಟ್ರಿ ಆಲ್ರೆಡಿ ಗೋಮತ್ ಬೇಲಿ ಯೂಸ್ ಮಾಡಿದೆ, ಆಮೇಲೆ ಕ್ರಿಸ್ಟಲ್ ಬೇಯಲ್ಲಿ ಯೂಸ್ ಮಾಡಿದೆ, ಇಲ್ಲಿ ಬಂದೆ. ಹೇಳ್ತೀನಿ ಸತ್ಯವಾಗಲೂ, ಕೊನೆಗೆ ಆ ಹುಡುಗಿರಿಗೆ ಫುಟೇಜ್ ತಗೊಳಕ್ಕೆ ಹೋಗ್ಬಿಟ್ಟು, ಆಯಿತಾ, ಪುಣ್ಯಕ್ಕೆ ನಾನು ಏನು ಗೊತ್ತಾ, ಖುಷಿಯಲ್ಲಿ ಅವ್ರಿಗೆ ಮಾಡ್ಕೊಡ್ತಿದ್ದೀನಿ, ಜ ಬಡವ್ರಿಗೆ ಹೆಲ್ಪ್ ಆಗುತ್ತಲ್ಲ ಅಂತ ನಾನು ನೋಟಿ ನೋಟಿಸ್ ಮಾಡಿಲ್ಲ. ಬ್ಯಾಟ್ರಿ ಔಟಾ? ಪುಣ್ಯಕ್ಕೆ ಯಾವಾಗ ಔಟ್ ಐತಿ ಗೊತ್ತಾ? ನನ್ನ ತಲೆ ಮೇಲಿದ್ದಾಗಲೇ ಔಟ್ ಆಗೋದು, ತಲೆ ಮೇಲೆ. ಇಲ್ಲದ್ರೆ ಎರಡನೇ ಡ್ರೋನು ಕಳ್ಕೊಳ್ಳೆ. ಅದು ಏನು ಕಳ್ಕೊಂಡ್ರೆ ದೊಡ್ಡ ವಿಷಯ ಅಲ್ಲ, ಈ ಫುಟೇಜ್ ಎಲ್ಲ ಹೋಗ್ಬಿಡೋದಲ್ಲ. Because it I don't have S D card in my controller. ನೋಡಿ, ಕರ್ಕೊಂಬರ್ತಂದ್ರೆ ಹೆಂಗೆ ಕಾಣುತ್ತೆ. ಅಯ್ಯೋ, ಯಾರೂ ಇಲ್ಲ, ಹೋಗೋದಿಲ್ಲ. ಅದೇ ಸ್ವಾಮಿ, ನಿಮಗೆ ಟೂರ್ ಆಪ್ರೇಟರ್ನೆಲ್ಲ ನಂಬ್ಕೊಂಡು ಬಂದರೆ, ಈಗ ನನ್ನ ಪ್ಲೇಸಸ್ ಸಿ ಅಂತ ಗೂಗಲಲ್ಲಿ ಕೇಳಿದ್ರೆ ನಿಮಗೆ ಇಂಥ ಜಾಗ ತೋರಿಸಲ್ಲ ಅದು. ಅದಕ್ಕೆ ನೀವೇನು ಮಾಡಬೇಕು, if you want to travel, Google my channel, ಅದು that's the most important. ನೋಡಿ ಎಂಥ ಬೀಚ್, ವೇವ್ಸ್ ಮಾತ್ರ ಸೂಪರ್ ರಫಾಗಿ ಬರ್ತದೆ. ಆಡೋಕ್ಕೆ ಮಾತ್ರ ಇದು ಬೇಡ. ಅದೇ ಮೇಲೆ ಹೋಗುತ್ತಲ್ಲ, ಅಲ್ಲಿ ನಡ್ಕೊಂಡು ಹೋದರೆ ಇನ್ನೊಂದು ಬೀಚ್ಗೆ ಹೋಗ್ಬಿಡ್ಬೋದು, ಆಯಿತಾ? ಬಟ್ ಸ್ವಲ್ಪ ಎನರ್ಜಿ ಎಲ್ಲ ಡೌನು, ಎನರ್ಜಿ ಇದಕ್ಕಿಂತ ಜಾಸ್ತಿ ನಂದು ಬ್ಯಾಟ್ರಿ ಎಲ್ಲ ಡೌನು. ಓಕೆ, ನಂದಲ್ಲಪ್ಪ, ನಂದು ಮೊಬೈಲ್ದು. ನೋಡಿ ಬಂದ್ಲ, ನಂದು ಫುಟೇಜ್ ತಕ್ಕೊಡೋ, ಫುಟೇಜ್ ತಕ್ಕೊಡೋ, ಫುಟೇಜ್ ತಕ್ಕೊಡೋ ಅಂತ, ಆಯಿತಾ? ಇನ್ನೇನೇನೋ ಆಫರ್ ಕೊಟ್ಟರು, ಆ ಆಫರೆಲ್ಲ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಆಯಿತಾ? ಅದೆಲ್ಲ ನಮಗೆ ಸದ್ಯಕ್ಕೆ ಇಂಟ್ರೆಸ್ಟ್ ಇಲ್ಲ. ಓಕೆ, ಅವಳು ಹೇಳೋದು ಕೊನೆಗೆ, ನೀನು ಏನಾದರೂ ಮೆಡ್ರಿಡ್ ಬಂದರೆ, ಅವಳು ಮೆಕ್ಸಿಕನ್ ಆ್ಯಕ್ಚುಲಿ, ಮೆಡ್ರಿಡ್ ಬಂದರೆ you tell me, you come and stay with me ಅದು. ಓಕೆ ಓಕೆ ಅಂತ ಹೇಳಿದೆ. ಅವನು ಬೆಳಗ್ಗೆ ಮೀಟ್ ಮಾಡ್ದಲ್ಲ, ಆ ನನ್ನ ಮಗನು ಸ್ಪೇನ್ ಅವನೇ, ಆಯಿತಾ? ಇವಾಗ ಅವನ ಮನೇಲಿಲ್ಲ, ಇವಳ ಮನೇಲಿಲ್ಲ. ನಿಮ್ಗೆ ಗೊತ್ತು, ಗೆಸ್ ಕರೆಕ್ಟಾಗಿ ಮಾಡಿದೆ, ಇವಳು ಮನೇಲಿ ಇರೋದು. ಬಟ್ ಸ್ಪೇನ್ಗೆ ಹೋಗ್ಬೇಕಲ್ಲ ಫಸ್ಟು. ನೋಡಿ, ಅವಳಿಗೆ ಫುಟೇಜ್ ತಗೊಡ್ತಾ ಇದ್ದೆ. ಇದೆಲ್ಲ ಅದಕ್ಕೆ ದುಡ್ಡು ಅವಳು ಬಡವರು ಕೊಡ್ತೀನಿ ಅಂದ್ಲು, ಕೊಡ್ತಾಳೆಲ್ಲ ಗೊತ್ತಿಲ್ಲ. ಮುಂಚೆ ನಾನೇ ಇಸ್ಕೊಂಡೆ ನಾನೇ ಕೊಡ್ಬೇಕಾಯ್ತಾ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ, ಆಯಿತಾ? ಕೇಳಿದ್ರೆ ಐವತ್ತು ಡಾಲರ್ ಕೇಳಿದ್ರು ಕೊಡ್ತಾ, ಯಾಕಂದರೆ ನಿಮ್ಗೆ ತೋರಿಸೋದು ಸ್ವಲ್ಪ ಫುಟೇಜು. ಅವ್ರುಗಳಿಗೆ ಹೆಂಗೆ ತೆಕ್ಕೊಟ್ಟಿದ್ದೀನಿ ಗೊತ್ತಾ, ಹೆಂಗೆ ತೆಕ್ಕೊಟ್ಟಿದ್ದೀನಿ ಅಂದರೆ ತೆಗೆಯೋದು ಮಾಡೋದು. ನೋಡಿ, ಅಲೋ ಅಲೋ ಅಂತಾಳೆ. ಇವಾಗ ಆ ಕಡೆ ಹೋಗ್ತಾಳಂತೆ, ಅವಳ ಫ್ರೆಂಡ್ನ ಕರ್ಕೊಂಬರ್ತಾಳಂತೆ, ಆಯಿತಾ? ಅದಕ್ಕೆ ತಿರ್ಗಿಸ್ತದೆ ಡ್ರೋನ್. ಅವ್ರನ್ನೂ ಫುಟೇಜಲ್ಲಿ ಕರ್ಕೊ, ಅವ್ರನ್ನೂ ಫುಟೇಜಲ್ಲಿ ಕರ್ಕೊ, ಫುಟೇಜಲ್ಲಿ ಪ್ಲೀಸ್ ಹಾಕು. ನೋಡಿ ವೇವ್ಸ್ ನೋಡಿ ಹೆಂಗೆ ಬರ್ತಾಯಿದೆ. ಪುಣ್ಯಕ್ಕೆ ಹೆಂಗೆ ತಳಿಸ್ತಾ ಇರ್ಬೇಕಾದ್ರೆ ನಾನು ನೋಡಿಲ್ಲ, ವೇವ್ ಎಗ್ರಿತು ನನ್ನ ಡ್ರೋನ್ಗೆ ನಾ ಚಕ್ಕಂತ ಮೇಲೆ ತೆಗೆದ್ಬಿಟ್ಟೆ. ಇಲ್ಲದಿದ್ರೆ ಅದು ಸಮುದ್ರ ಪಾದಕ್ಕೆ ಹೋಗ್ಬಿಟ್ಟು. ನೋಡಿ ನೋಡಿ ಆಟ ಆಡ್ತಾರೆ ಇಂಥ ರಫ್ ವೇವ್ಸ್ ನೋಡ್ರಿ.
ಆಯಿತಾ? ಅದು ಎಳ್ಕೊಂಡು ಹೋಗಲ್ಲ ಅನ್ಸುತ್ತೆ ಮೋಸ್ಟ್ಲಿ, ತೂದು ಬಿಸಾಕತ್ತೆ ಅನ್ಸುತ್ತೆ, ಥು ಅನ್ ಅನಿಸುತ್ತೆ. ನೋಡಿ ನೋಡಿ ಎತ್ತು ಬಿಸಾಯ್ತು ವಾಪಸ್ಸು, ಎಳ್ಕೊಂಡು ಹೋಗಲ್ಲ, ಆಟ ಆಡ್ತಾರೆ. ನೋಡಿ ಅವ್ರಿಗೆ ಬೇಕಂತ ಫುಟೇಜು. ಆ ಮೂರು ಜನ ಫ್ರೆಂಡ್ಸ್ ಇದ್ದಾರೆ, ಬರ್ತಾರೆ. ಅವ್ರದ್ದು ಇನ್ನೂ ಎಷ್ಟೊಂದು ಫುಟೇಜ್ ಇದೆ, ಅದೆಲ್ಲ ನಾವು ಕೊಡೋಕ್ಕಾಗಲ್ಲ, ಆಯಿತಾ? ತುಂಬ ಅದು ವೆರಿ ಸೆನ್ಸಿಟಿವ್. ನೋಡಿ ಏ ನೀರು ಎಲ್ಲಿದಂಗೆ ಬರ್ತದೆ, ನಾನು ಓಡದೆ ನೀರಿಗೆ ಕಾಲೆಲ್ಲ ನೀರಾಗುತ್ತೆ ಅಂದ್ಬಿಟ್ಟು ನಂದು ಯೋಚನೆ. ಸ್ವಿಮ್ಮಿಂಗ್ ಬರಲ್ವಲ್ಲ, ಆಯಿತಾ? ನೋಡಿ ಅವ್ರಿಗೆ ಬೇಕಂತ ಓಡ್ತಾರಂತೆ, ನಾನು ಫುಟೇಜ್ ತಗೊಬೇಕಂತೆ ಹೇಳ್ತಾರೆ, ಹಿಂಗೆ ಇಲ್ಲಿ ಕರ್ಕೊಂಬ ಡ್ರೋನ್ ಅಂತ. ನಾನು ಡೈರೆಕ್ಟ್ರು ಅವ್ರ ಡೈರೆಕ್ಟ್ರು ನನಗೆ ಗೊತ್ತಿಲ್ಲ, ಓಡ್ತಾರಂತೆ, ಹಿಂಗೆ ತಗೋ ಅಂತೆ, ಹಿಂಗೆ ತಗೋ ಅಂತೆ. ನನಗೆ ಟೆನ್ಷನ್ನು, ಏನಾದ್ರು ನೀವು ಜೋರಾಗಿ ಬಂದರೆ, ರಭಸವಾಗಿ ಬಂದರೆ ಹಾಗೆ ಗಾನ್ ಕುಣಿತಾರಪ್ಪ, ಕುಣಿತಾರೆ ಕುಣಿತಾರೆ. ನೋಡಿ ನೋಡಿ ನನಗೆಲ್ಲ ಏನು ಆ್ಯಕ್ಚುಲಿ ಹಿಂಗೆ ನಾನು ಒಂದು ದಿನಕ್ಕೆ ಐವತ್ತು ವೀಡಿಯೋ ಮಾಡಿಬಿಟ್ರೆ ಜನಗಳಿಗೆ ಐವತ್ತು ಡಾಲರ್ ಅಂದರೆ ಮಿನಿಮಮ್ ನಾಲ್ಕೂವರೆ ಸಾವಿರ ರೂಪಾಯಿ. ಅವರೇ ನನ್ನ ಟ್ರಿಪ್ಪೇ ಸ್ಪಾನ್ಸರ್ ಅಲ್ಲ, ನನ್ನ ಟ್ರಿಪ್ಪೇ ಫುಲ್ ಸ್ಪಾನ್ಸರ್. ನೋಡಿ ಹ್ಞೂ ಇವಳು ಬೇಕಂತೆ ಇನ್ನೊಂದು ಫುಟೇಜ್, ಹಾಂ ನಾನು ನಡೀತೀನಿ ರ್ಯಾಂಪ್ ವಾಕ್ ಅಂತೆ, ಹಂಗೆ ಡ್ರೋನ್ ಹೇಳ್ಕೊಂಡು ಹೋಗುವಂತೆ. ನಾನು ಹಿಂದೆ ಒಳ್ಳೆ ಬೇವಕೂಫ್ ಥರ ನಿಂತ್ಕೊಂಡಿದ್ದೀನಿ. ಬೇಕಂತ ಅವಳಿಗೆ ಕರ್ಕೊಂಡು ಹೋಗಿ ಫುಟೇಜ್ ಕೊಡುವಂತೆ. ಹ್ಞೂ ಪರವಾಗಿಲ್ಲ, it's okay, I am learning something. ನೋಡ್ರಿ, ನನಗೆ ನನ್ನ ಫುಟೇಜ್ಗಿಂತ ಅವ್ರುಗಳ ಫುಟೇಜ್ ತಗೊಳ್ಳೋದಲ್ಲಿ ಏನೋ ಚಿನ್ನ. ವಾಪಸ್ ಕರ್ಕೊಂಡು ಬಂದಿದ್ದೇ ಪುಣ್ಯ, ಇಲ್ಲ ಅಂದರೆ ಖತಮ್ ನನ್ನ ಚಿನ್ನ. ಇಂಥ ಚಿನ್ನದ ವಾಟ್ರಲ್ಲಿ ಹೋಗ್ಬಿಡೋಳಲ್ಲಪ್ಪ. ಅವಳಿಗೆ ಬೇಕಂತೆ, ಅವಳಿಗೆ ಬೇಕಂತ ಹಿಂಗೆಲ್ಲ. ಹ್ಞೂ ಕರ್ಕೊಂಬಾ ಬೇರೆ ಅಂತಾಳಪ್ಪ. ಅಯ್ಯೋ ಬಿಡ್ತಾ ಇಲ್ಲ ಅವಳು, ನನಗೆ ಬಿಡೋದೇ ಇಲ್ಲ, ತಪ್ಕೊಂಡ್ಬಿಡ್ತಾಳೆ ಆಯಿತಾ. ನನಗೆ ಬೇಕು ಫುಟೇಜು ಫುಟ್ ನೋಡಿ ಲಾಸ್ಟ್ಲಿ ನೋಡಿ ಹಂಗೆ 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 ಸೋರ್ತಾಳೆ, ಎಲ್ಲ ಸೋರ್ತಾಳೆ. ನಿಮಗೂ ಒಂಥರ ಆಗ್ತಿರ್ಬೋದು, ಅದಕ್ಕೆ ಡ್ರೋನ್ ತಗೊಳ್ಳಿ. ಬಂದರೆ ಕೇಳ್ತಾರೆ, ಕಪ್ಪಗಿದ್ರೆ ಬೆಳ್ಳಗಿದ್ರೆ ಕೇಳಲ್ಲ, ಫಾರಿನರ್ಸ್ಗೆ ಅದೆಲ್ಲ ಇಂಪಾರ್ಟೆಂಟ್. ನೋಡಿ ನೋಡಿ ಕುಣಿತಾರೆ, ತಕೋ ಫುಟೇಜು ತಕೋ ಫುಟೇಜ್ ಅಂತಾರೆ, ಕಿಸ್ತಾರೆ. ನೋಡಿ ಮೂರು ಜನ ಬಿಡೋದಿಲ್ಲ. ನೋಡಿ ನೀರು ಅವ್ರನ್ನ ಎಳ್ಕೊಂಡ್ರು ಫುಟೇಜ್ ಬೇಕಂತ ಅವ್ರಿಗೆ. ನನ್ನ ಕಷ್ಟ ನನಗೆ ಪುಣ್ಯಕ್ಕೆ ವಾಪಸ್ ಹಿಂಗೆ ಸಿರ್ಕೊಂಡು ವಾಪಸ್ ಕರ್ಕೊಂಡು ಬಂದು. ಆವಾಗಲೇ ನನ್ನ ತಲೆ ಮೇಲೆ ಡ್ರೋನು ಬ್ಯಾಟ್ರಿ ಔಟ್ ಅಂದ್ಲು. ಹಳೆ ಬ್ಯಾ ಇದರಲ್ಲಿ ಡ್ರೋನಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಇರಲ್ಲ. ಅವಳು ಹದಿನೈದು ನಿಮಿಷ ಟೈಮ್ ಕೊಡೋಳು ದಬಾಕಳಕ್ಕಿಂತ ಮುಂಚೆ. ಇವಳು ಈ ಟೈಮೇ ಕೊಡಲ್ಲ, ಇವಳಲ್ಲ ಇವರಲ್ಲ ಸರ್, ನಾನು ಡ್ರೋನು ಓಡ್ತಾರಂತೆ ಆಯಿತಾ, ಅದು ತಗೋಂತೆ. ನನ್ನ ಏನು ಮಾಡಿಬಿಟ್ರು ಅಂತ ನನಗೆ ಯೋಚನೆ. But I had a good time, okay, I had really good time. ಇವಾಗ ಇದನ್ನೇ ಈ ಡ್ರೋನ್ನ ಒದ್ದಾಡ್ತಾ ಇದ್ದೀನಿ ತಗೊಂಡು ಬರೋಕ್ಕೆ ವಾಪಸ್ಸು. ಅದು ಕೇಳ್ತಲ್ಲ, ಗಾಳಿ ಗಾಳಿ ಬಡ್ಕೊಳ್ತಾ ಇದೆ ಆಯಿತಾ. ಅಯ್ಯಯ್ಯೋ, ನಾಳೆ ವೀಡಿಯೋ ಇನ್ನಿಂಗೆ ತೋರಿಸ್ತೀನಿ ಅಂತ ಕೇಳ್ತೀರಾ? ಆ ಇನ್ನೂ ಕಲ್ಲಾಸಾಗಿ ತೋರಿಸ್ತೀನಿ. ಅದಕ್ಕೆ stay tune, stay safe, stay healthy. ಬಂದು ನೋಡಿ.